ಆದ್ರಪ್ಪ ಇವ್ರ ಅಡವ್ಯಾಗ ದನ ಕಾಯೋರು.
ಫಾದರ್ಲ. ಹಾ, ಚಲೋ ಕೆಲಸ ಮಾಡತ್ತೀರ. ಮತ್ ನಾಲ್ಕು ಮಂದಿ
ಹಾ, ಚಲೋ ಕುಡ್ಯಾರ ನಾಲ್ಕು ಮಂದಿ.
ಹೌದು.
ಬೇಸ್ ಕುಡ್ರಿ ಬಿಡ. ಹ್ಮ್ ಕೂಡ್ಯಾರ ದಿಕ್ಕು ಒಬ್ಬೊಬ್ಬರ.
ಎಲ್ಲೆಲ್ಲಿ ಅವ್ರು ಕುಡ್ಯಾರ ನೋಡ ಗೌರಿ. ಹೌದು
ಅಲ್ಲ ಮಾಸ್ತರ ಬಾಳ ಚಂದ ಮಾತಾಡ್ತಾನ.
ಹೌದು, ಯಾಕೋ ಹಿಂದೆ ಓಡ್ತಾವ ಯಾಕೋ.
ಎಲ್ಲ
ಹಾ, ನೀರ್ ಕುಡಿಯಾಕ.
ನೀರ್ ಕುಡಿಯಾಕ ನೀರ್ ಗಂಟ್ಲ ಆರತ್ಲ ನೀರ್ ಇಳಿಸಿರ್ತಾವ.
ಹಾ, ಹೌದು
ಮಂದ್ಯಾಗ ನೀರ್ ಕುಡಿಯೋಂಗಿಲ್ಲ,
ಹಂಗ್ಯಾಂಗ್ ಕುಡಿತೈತ್ರಿ?
ಸಂಧ್ಯಾಗ ಕುಡಿಯೋ,
ಹೌದು, ಮರಿಗೆಲ್ಲ
ಹಾ,
ಮರಿಗೆ ಕುಡಿಯೋ.
ಬೆದರ್ತೈತಿ.
ಮಾಸ್ತರ ನಿನ್ಗೊಂದು ಮಾತು ಹೇಳ್ತೀನಿ ಕೇಳೋಣ. ಶಕ್ತಿ ಅಂದ್ರೆ ಏನ?
ಹೌದು
ಶಕ್ತಿ ಅನ್ನುವಂತ ಒಬ್ಬ ಗಂಡ್ಮಗ ಅದಾನ,
ದೈತದ.
ಹೌದು
ಹಾ,
ಅವ ಒಬ್ಬ ಮಗ ಅದಾನ.
ಹೌದು ಹೌದು, ಅರಿವಿನ
ಅವ ಇಂಥವ್ರ ಇದ್ದಾನ ಅವನು.
ನಿಮ್ಮಂತವ ಅವು.
ಹಾ,
ನೋಡಿಲ್ಲಿ ಜಗತ್ತ ಶ್ರುತಿ ಸಾರ್ಥಕ ಶಕ್ತಿ ಅನ್ನುವಂಥದ್ದು ಹೆಣ್ಣದಂತೇಳಿ.
ಹೌದು, ಇವ್ರು
ಹೌದು.
ಆ ಗಂಡ ಅಂತೇಳಿ ಅವ ಬಂದಾನ ಚಂದು ಮಾಸ್ತರ.
ಗಂಡ ಅಂತ ಇವ್ರು ಶುರು ಮಾಡ. ಹೌದು
ನೋಡಿಲ್ಲಿ ನೀವು ಒಂದ ಬರ್ತಕ್ಕ ಬಡಗಿ ಬಡಗಿ ಕಿತ್ರ ತಿಳು ಹಾಕಿ ಮತ್ ನಮ್ಮ ಕೈಯಾಗ
ಹೌದು, ಬುದಾಕ ಹೋಗ್ಲಾಕ ಹಂಗ.
ನಿನ್ನ ಯಾಕೆ ಬೂದ್ಯಾದಾರ ಹಿಡಿತಿ ಹಿಂಗ?
ಹೌದು
ಅಲ್ಲ, ಹದಿನೆಂಟರ ಸಟ್ನ್ಯಾಗ ಐತೆ ಶಕ್ತಿ ಅನ್ನುವಂಥದ್ದು ಹದಿನೆಂಟರ ಸಟ್ನ್ಯಾಗ ಐತಿ ನೋಡ್ಕೋ.
ಹಾ ಹಾ, ಹೌದು.
ಹದಿನೆಂಟರ ಸಟ್ ಅಂದ್ರೇನ?
ಹೇಳ್.
ಮೊದಲು ಹದಿನೆಂಟು ಅಂದ್ರೇನ?
ಹಾ ಹಾ,
ಇದನ್ನ ಅರ್ಥ ಮಾಡ್ಕೋ. ನನಗ್ ಗುರ್ತಕ್ಕಿಂತ ಹದಿನೆಂಟರವ್ರು ಬಾಳ ಮಂದಿ ಬಾಂಟರಾಗಿ ಹೋಗ್ಯಾರು.
ಹೌದು, ದಿವಸ ಭೇಟಿ.
ದಿವಸ ಭೇಟಿ ಅಕ್ಕಾರ ನನಗ.
ಹೌದು,
ಆ ಹದಿನೆಂಟು ಅಂದ್ರೇನ? ಯಾವ್ಯಾವ ಕಂದಾರ ಹದಿನೆಂಟು ಅಂತೇಳಿ
ಬೇಕಲ್ಲ, ಅದು ಬರೀ ಹದಿನೆಂಟು ಅನ್ನೋದು ಅಷ್ಟೇ ಆಯ್ತು.
ನೀಗತಿ ಹೇಳು, ನೀಗಿದ್ರ ಹೊಳೆ ಕೇಳ.
ಹೌದು, ನಾಲ್ಕು ಮಂದಿ ಇದಾರಪ್ಪ ಅವ್ರ.
ವ್ಯಾಸ ಋಷಿ ಹದಿನೆಂಟು ಪುರಾಣ ಬರ್ದಾನ.
ಹೌದು
ಆ ಹೆಂಗ ಬರ್ದಾನು? ರಾಜಸ, ಸಾತ್ವಿಕ, ತಾಮಸ.
ಹೌದು
ಆ ಬೇಕಾದ್ರೆ ನೀ ಹೇಳ್ತು, ಭೀಮ್ಶಾಪ್ ಮಾಸ್ತರ್ ಹೇಳ್ತಾನು.
ಹೌದು, ಅವ ಹೇಳುವಂಕ ಆತಾನ.
ರಾಜಸ, ಸಾತ್ವಿಕ, ತಾಮಸ.
ಹೌದು
ರಾಜಸಕ್ಕೆ ಯಾವ್ಯಾವ ಎಷ್ಟು ಪುರಾಣಗಳು ಅನುಗುಣ ಆಗ್ಯಾವ ಹದಿನೆಂಟರಾಗ?
ಹೌದು
ಸಾತ್ವಿಕಕ್ಕೆ ಎಷ್ಟು ಪುರಾಣಗಳು ಅಳವಡಿಸ್ಕೊಂಡವ ಹದಿನೆಂಟರಾಗ?
ಎಷ್ಟು ಅಳವಡಿಸ್ಕೊಂಡ.
ಹೌದು
ತಾಮಸಕ್ಕೆ ಎಷ್ಟು ಪುರಾಣ ಅಳವಡಿಸ್ಕೊಂಡವ ಹದಿನೆಂಟರಾಗ?
ಹೌದು
ಹೇಳಿರತ್ಲ ಚಂದು ಮಾಸ್ತರ.
ಹೌದು,
ನೀರಿಲ್ದ.
ಬ್ಯಾಡ, ಈಗ ಇನ್ನು ನೀವು ತುದುಗಾಡ್ಲಾಗದಿ.
ಹೌದು, ಈ ಪುಟ್ಗಾರ್ಲಿ ಮತ್ತ
ಹಿಂದಿಗಡೆ ಕಾತಿಗೆ ಹಿಂದ್ ಬಾಲಕ್ ದೆಬ್ಬಿ ಕೈಟಿದಂಗ ಆದಿತ್ತ.
ಹೌದು, ಹಿಂಗ್ ಮಾಡ್ತಾನೆ, ಹಿಂಗ್ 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 ಹಂಗ್ಯಾಕೆ ಮಾರಾಯ.
ಹಂಗಲ್ಲ, ಇಷ್ಟ ಹೇಳ. ಇವು ಮೂರಕ್ಕ ಹದಿನೆಂಟು ಪುರಾಣಗಳು ಅನುಗುಣ ಆಗ್ಯಾವ.
ಹೌದು
ಯಾವ್ಯಾವ ಪುರಾಣ ಅನು ಅನುಗುಣ ಆಗ್ಯಾವ? ಇದೊಂದ ಮಾಸ್ತರ್ ಹೇಳ್ತಾನ.
ಹೌದು,
ಮೊದಲ ತಿಳಿ,
ತಿಳಿದು
ಅಳಿ, ಅಳುಳಿ.
ಹೌದು, ಇವು ಅಳ್ತಿಲ್ಲ.
ಸಿಕ್ಕದ ಬಾಯಿ ಒಂದ ಏನಾರ ಬಾಯಿ ಬಿಟ್ಟಿ ಬಾಯಿ ಪಾಕೆಟ.
ಹೌದು.